ಪ್ರತಿಯೊಬ್ಬರ ಉತ್ತಮ ಸ್ಥಾನದ ಹಿಂದೆ ಶಿಕ್ಷಕರ ಪಾತ್ರವಿದೆ. ದೀಪ ತಾನು ಉರಿದು ಜಗತ್ತಿಗೆ ಬೆಳಕು ನೀಡುವ ಹಾಗೆ ಅಜ್ಞಾನದಿಂದ ಜ್ಞಾನದೆಡೆಗೆ ಕರೆದೊಯ್ಯುವ ಪ್ರತಿಯೊಬ್ಬ ಗುರುವಿಗೂ ನನ್ನ ಕೋಟಿ ಕೋಟಿ ನಮನಗಳು. ಎಲ್ಲರಿಗೂ ಶಿಕ್ಷಕರ ದಿನದ ಶುಭಾಶಯಗಳು. ಶಿಕ್ಷಕರ ದಿನಾಚರಣೆಯನ್ನು ವಿವಿಧ ದೇಶಗಳಲ್ಲಿ ಬೇರೆ ಬೇರೆ ದಿನ ದಿನಾಂಕದಂದು ಆಚರಿಸುತ್ತಾರೆ. ಭಾರತದಲ್ಲಿ ಇದನ್ನು ಪ್ರತಿ ವರ್ಷ ಸೆಪ್ಟೆಂಬರ್ ಐದರಂದು ಪ್ರಸಿದ್ಧ ವಿದ್ವಾಂಸ, ಭಾರತ ರತ್ನ, ಮೊದಲ ರಾಷ್ಟ್ರಪತಿ ಮತ್ತು ಸ್ವತಂತ್ರ ಭಾರತದ ಎರಡನೇ ರಾಷ್ಟ್ರಪತಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನದ ನೆನಪಿಗಾಗಿ ಆಚರಿಸಲಾಗುತ್ತದೆ. ಪ್ರತಿ ವ್ಯಕ್ತಿಯು ತಮ್ಮ ಜೀವನದ ಹಿಂದೆ ತಾಯಿಯ ನಂತರದ ಸ್ಥಾನವನ್ನು ಗುರುವಿಗೆ ನೀಡುತ್ತಾರೆ. ಶಿಕ್ಷಣ ಮೂಲಾರ್ಥವನ್ನು ತಿಳಿಸಿ ಪ್ರತಿ ವ್ಯಕ್ತಿಯ ಬದುಕನ್ನು ಬೆಳಗುವವರು ಶಿಕ್ಷಕರಾಗಿರುವುದರಿಂದ ಇಡೀ ಪ್ರಪಂಚವೇ ಇವರನ್ನು ಅಗ್ರಸ್ಥಾನದಲ್ಲಿಟ್ಟು ಪೂಜಿಸುತ್ತಾರೆ. ಪ್ರತಿ ವ್ಯಕ್ತಿಯ ಬದುಕಿನ ದೀಪವಾಗಿರುವ ಶಿಕ್ಷಕರಿಗೂ ಸಹ ಒಂದು ದಿನವನ್ನು ಮೀಸಲಿಡಲಾಗಿದೆ. ಅದುವೇ ಸೆಪ್ಟೆಂಬರ್ ಐದು. ಈ ದಿನವನ್ನು ಶಿಕ್ಷಕರ ದಿನಾಚರಣೆಯನ್ನಾಗಿ ಇಡೀ ದೇಶವೇ ಆಚರಿಸುತ್ತದೆ. ಆ ದಿನ ಅವರ ಶಿಕ್ಷಕರ ನೆನೆದು ಸಣ್ಣದೊಂದು ಧನ್ಯವಾದ ಹೇಳುತ್ತಾರೆ. ಶಿಕ್ಷಕ ಅಜ್ಞಾನದ ಅಂಧಕಾರವನ್ನು ಹೊಡೆದೋಡಿಸುವುದಲ್ಲದೆ ಆತ್ಮದ ಅಂಧಕಾರವನ್ನು ಹೋಗಲಾಡಿಸುವವನೇ ನಿಜವಾದ ಶಿಕ್ಷಕ. ವಿದ್ಯಾರ್ಥಿಗಳು ಶಿಕ್ಷಕನ ಜ್ಞಾನಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡುವುದಿಲ್ಲ. ಶಿಕ್ಷಕನ ನಡೆ, ನುಡಿ, ಆಚಾರ, ಶಿಸ್ತು, ವೇಷಭೂಷಣಗಳಿಗೆ ಒತ್ತು ನೀಡಿ ಅದನ್ನು ಅನುಸರಿಸುತ್ತಾರೆ. ಅವರಲ್ಲಿ ಉತ್ತಮತೆ ಜಾಗೃತಗೊಳ್ಳಬೇಕಾದರೆ ಶಿಕ್ಷಕನ ಪ್ರತಿಚರ್ಯ ಅತಿ ಎಚ್ಚರಿಕೆಯಿಂದ ಕೂಡಿದ್ದಾಗಿರಬೇಕು. ಒಂದು ಮಗುವನ್ನು ಪೋಷಕರು ಬೆಳೆಸಲು ಅದೆಷ್ಟೋ ಕಷ್ಟಪಡುತ್ತಾರೆ. ಅವರನ್ನು ಸಮಾಧಾನ ಪಡಿಸಲು ಬರುವ ಕಷ್ಟ ನೋಡಿದರೆ ಅಯ್ಯೋ ಮಗುವೇ ಬೇಡವೆಂದು ಆಲೋಚಿಸುತ್ತಾರೆ. ಒಂದು ಮಗುವನ್ನು ನಮಗೆ ನೋಡಿಕೊಳ್ಳಲು, ಅವರನ್ನು ಸರಿದಾರಿಗೆ ತರಲು ನಾವು ಕಷ್ಟಪಡುವುದಾದರೆ, ಶಿಕ್ಷಕರು ನೂರಾರು ವಿಧದ ಮಕ್ಕಳನ್ನು ತರಗತಿಯಲ್ಲಿ ಇಟ್ಟು ಬೆಳಗ್ಗಿನಿಂದ ಸಂಜೆ ತನಕ ಅವರ ಪೋಷಿಸುವುದು ನಿಜವಾಗಿಯೂ ಅದೊಂದು ಸಾಹಸ. ಅದು ಅವರ ವೃತ್ತಿ ಜೀವನ. ನಾವು ಸಂಬಳ ನೀಡುತ್ತೇವೆ, ಫೀಸ್ ಕಟ್ಟುತ್ತೇವೆ, ಅದಕ್ಕೆ ಮಾಡುತ್ತಾರೆಂದು ನಾವು ಹೇಳುತ್ತೇವೆ. ಆದರೆ ಆ ಒಂದು ಸನ್ನಿವೇಶ ಅನುಭವಿಸಿದವರಿಗೆ ಮಾತ್ರ ಗೊತ್ತು. ಶಿಕ್ಷಕರೊಬ್ಬರ ಬಳಿ ಟೀಚರ್ಸ್ ಲೈಫ್ ಹೇಗಿದೆ ಅಂತ ಕೇಳುವುದಾದರೆ ಅದಕ್ಕೆ ಅವರು ಹೀಗೆ ಹೇಳುತ್ತಾರೆ, ತರಗತಿಯಲ್ಲಿ ವಿಧ ವಿಧದ ವಿದ್ಯಾರ್ಥಿಗಳು, ಕೆಲವರು ಕಲಿಯುತ್ತಾರೆ, ಕೆಲವರು ಆಟವಾಡುತ್ತಾರೆ. ಅವರನ್ನು ಸರಿದಾರಿಗೆ ತರಲು ಎಷ್ಟು ಕಷ್ಟಪಟ್ಟರೂ ನೆಮ್ಮದಿ ಇಲ್ಲ. ನಮ್ಮ ಮಕ್ಕಳಂತೆ ನಾವು ಪ್ರೀತಿಯಿಂದ ನೋಡಿಕೊಳ್ಳುತ್ತೇವೆ. ಕೆಲವೊಂದು ಮಕ್ಕಳನ್ನು ಪೆಟ್ಟು ಕೊಡಬೇಕಾಗುತ್ತದೆ. ಅವರನ್ನು ಹೆದರಿಸದೆ ಬೇರೆ ದಾರಿಯೇ ಇರಲ್ಲ. ಪೆಟ್ಟು ಕೊಟ್ಟ ತಕ್ಷಣ ಪೋಷಕರು ಕರೆ ಬರುತ್ತವೆ, ನಮ್ಮ ವಿರುದ್ಧ ಪ್ರತಿಭಟಿಸುತ್ತಾರೆ. ಯಾಕಾಗಿ ಪೆಟ್ಟು ಬಿತ್ತು ಮಗನಿಗೆಂದು ನೋಡಲ್ಲ, ಕೇಳಲ್ಲ. ಪೆಟ್ಟು ತಿಂದ ಅಂದಿನ ಮಕ್ಕಳು ಇಂದು ಉತ್ತಮ ವ್ಯಕ್ತಿಯಾಗಿ ಜೀವಿಸುತ್ತಿರುವವರು ಎಷ್ಟೋ ಜನ ಇದ್ದಾರೆ. ನಾವು ಇಡೀ ದಿನ ಶಾಲೆ ಮಕ್ಕಳಂತ ಅವರದ್ದೇ ಯೋಚನೆಯಾಗಿರುತ್ತವೆ. ಶಿಕ್ಷಕರಿಗೆ ಸಿಗುವ ವೇತನ ತುಂಬ ಕಡಿಮೆ. ಅದೇ ವೇತನದಿಂದ ನಮ್ಮ ಜೀವನದ ಜೊತೆ ಕೆಲವೊಂದು ಬಡ ವಿದ್ಯಾರ್ಥಿಗಳ ಜೀವನವನ್ನು ಕೂಡ ನೋಡಿಕೊಳ್ಳುವ ಶಿಕ್ಷಕರೂ ಇರುತ್ತಾರೆ. ವಿದ್ಯಾರ್ಥಿಗಳಿಗೆ ಕೆಲವನ್ನು ಪಡೆಯಲು ಹಣದ ಕೊರತೆ, ಫೀಸ್ ಕಟ್ಟಲು ಸಮಸ್ಯೆ, ಇಂತಹ ಸಮಸ್ಯೆಗಳು ಮುಂದೆ ಬಂದಾಗ ಶಿಕ್ಷಣದಿಂದ ವಂಚಿತರಾಗದಿರಲಿ ಎಂದು ಅವರ ವೇತನದಿಂದ ಮಕ್ಕಳಿಗೆ ಶಿಕ್ಷಣ ಕೊಡುವವರು ಕೂಡ ಇದ್ದಾರೆ. ಆಂಗ್ಲ ಮಾಧ್ಯಮದ ಹಿಂದೆ ಬಿದ್ದ ಪೋಷಕರು ಕಾರಣದಿಂದಾಗಿ ಕನ್ನಡ ಮಾಧ್ಯಮಗಳು ಮುಚ್ಚುತ್ತಿವೆ. ಕನ್ನಡ ಪ್ರೇಮಿ, ಕನ್ನಡ ಅಭಿಮಾನಿ ಎಂದು ಪ್ರತಿಭಟಿಸುವವನ ಮಕ್ಕಳು ಕೂಡ ಆಂಗ್ಲ ಮಾಧ್ಯಮದಲ್ಲಿ ಶಿಕ್ಷಣ ಪಡೆಯುತ್ತಿರುವುದು ಎಷ್ಟು ಜನರನ್ನು ಕಾಣಬಹುದು. ಅಷ್ಟೇ ಏಕೆ, ಕನ್ನಡ ಮಾಧ್ಯಮದಲ್ಲಿ ಪಾಠ ಮಾಡುವ ಶಿಕ್ಷಕನ ಮಕ್ಕಳು ಕೂಡ ಆಂಗ್ಲ ಮಾಧ್ಯಮದಲ್ಲಿ ಪಾಠ ಕಲಿಯುತ್ತಿದ್ದಾರೆ. ಇಂತಹ ಸನ್ನಿವೇಶಗಳು ಮುಂದುವರಿಯುವುದರಿಂದ ಕನ್ನಡ ಮಾಧ್ಯಮಗಳು ಮುಚ್ಚುತ್ತಿವೆ. ಆಂಗ್ಲ ಭಾಷೆಯು ಅತ್ಯಗತ್ಯವಾಗಿದೆ ಇಂದಿನ ಕಾಲದಲ್ಲಿ. ಆದರೂ ಕನ್ನಡ ಮಾಧ್ಯಮಕ್ಕೆ ಹೋಗುವುದರಿಂದ ಶಿಕ್ಷಣದಿಂದ ವಂಚಿತರಾಗುವುದಿಲ್ಲ. ಅಲ್ಲಿ ಕನ್ನಡ, ಇಂಗ್ಲಿಷ್, ಹಿಂದಿ ಎಂಬ ಮೂರು ಭಾಷೆಗಳಲ್ಲಿ ಪಾಠದ ಜೊತೆ ಜೀವ ನಡವಳಿಕೆಯ ಬಗ್ಗೆಯೂ ತಿಳಿಯಬಹುದು. ನಾವು ಯಾವ ರಾಜ್ಯದಲ್ಲಿ ಜೀವಿಸುತ್ತಿದ್ದೇವೆ ಆ ರಾಜ್ಯದ ಭಾಷೆಗೆ ಮೊದಲ ಸ್ಥಾನ ಕೊಡಬೇಕು. ಕರ್ನಾಟಕದಲ್ಲಿ ಕನ್ನಡ ಮಾತನಾಡಿ ಕನ್ನಡ ಶಾಲೆಗಳನ್ನು ನಾವು ಬೆಳೆಸಲು ಉಳಿಸಲು ಶ್ರಮ ಪಡಬೇಕು. ಇದು ಕೇವಲ ನಾಲ್ಕು ಶಿಕ್ಷಕರಿಂದ ಸಾಧ್ಯವಿಲ್ಲ. ಊರು ನಾಗರಿಕರು, ಶಾಲಾ ಪ್ರೇಮಿಗಳು ಕೈ ಜೋಡಿಸುವುದರಿಂದ ಶಾಲೆಯನ್ನು ಉಳಿಸಲು ಬೆಳೆಸಲು ಸಾಧ್ಯವಿದೆ. ಶಿಕ್ಷಕರು, ವಿದ್ಯಾರ್ಥಿ ಸಂಘದವರು ಸೇರಿ ಪ್ರತಿಯೊಬ್ಬರಿಂದ ಮೊತ್ತವನ್ನು ಸಂಗ್ರಹಿಸಿ ಶಾಲೆಯ ಉಳಿವಿಗೆ ಬೇಕಾದ ಪ್ರಯತ್ನ ಮಾಡುವವರನ್ನು ಕೂಡ ನೋಡಬಹುದು. ಪರವೂರಿನ ವಿದ್ಯಾರ್ಥಿಗಳನ್ನು ಕೂಡ ಕರೆತಂದು ಕನ್ನಡ ಮಾಧ್ಯಮ ಉಳಿಸಲು ಪ್ರಯತ್ನ ಮಾಡುವ ಶಿಕ್ಷಕರ ಪ್ರಯತ್ನವನ್ನು ಕೂಡ ಮೆಚ್ಚಲೇಬೇಕು.
ಶಿಕ್ಷಕ ಒಬ್ಬ ಶಿಲ್ಪಿ ಇದ್ದ ಹಾಗೆ. ಅವರಿಗೆ ಕೊಟ್ಟಿರುವ ವಿದ್ಯಾರ್ಥಿ ಎಂಬ ಕಲ್ಲನ್ನು ಅಚ್ಚುಕಟ್ಟಾಗಿ ಕೆತ್ತಿ ಅದರಿಂದ ಒಂದು ಹೊಸ ರೂಪವನ್ನು ಹೊರತಂದಾಗ ಮಾತ್ರ ಅವರ ವೃತ್ತಿ ಜೀವನದಲ್ಲಿ ಯಶಸ್ಸನ್ನು ಕಾಣಲು ಸಾಧ್ಯ. ಆದ್ದರಿಂದ ಅವರ ವಿದ್ಯಾರ್ಜನೆ ನೀಡುವ ಮಕ್ಕಳಿಗೆ ಪ್ರೀತಿ ತೋರಿ ಅವರನ್ನು ಗೌರವಿಸುವುದು ಒಳಿತಾಗಿದೆ. ಹೀಗೆ ಮುಂದೊಂದು ದಿನ ಅವರು ನವ ಭಾರತದ ಕೀರ್ತಿ ಪತಾಕೆಯನ್ನು ಹಾರಿಸುವಾಗ ಅವರ ಮನಸ್ಸಿನಲ್ಲಿ ಇವನು ನನ್ನ ವಿದ್ಯಾರ್ಥಿ ಎಂಬ ಸಾರ್ಥಕತೆಯ ಮನೋಭಾವನೆ ಅವರ ಮನಗಳಲ್ಲಿ ಮೂಡಿಸಿದರೆ ಅದು ಅವರ ಶಿಕ್ಷಕ ವೃತ್ತಿಯ ಸಾರ್ಥಕತೆ. ಪ್ರತಿ ಶಿಕ್ಷಕರನ್ನು ಗೌರವಿಸುವುದು ಪ್ರತಿ ವಿದ್ಯಾರ್ಥಿಯ ಆದ್ಯ ಕರ್ತವ್ಯ. ಗುರುಗಳಿಲ್ಲದೆ ಜೀವನವನ್ನು ಕೂಡ ಊಹಿಸಿಕೊಳ್ಳುವುದು ಅಸಾಧ್ಯವಾಗಿದೆ. ಇಂದು ಶಿಕ್ಷಕರ ದಿನ. ನಾವೆಲ್ಲರೂ ನಮ್ಮ ಜೀವನದ ಮೇಲೆ ಒಳ್ಳೆಯ ಪ್ರಭಾವ ಬೀರಿದ ಶಿಕ್ಷಕರನ್ನು ಜ್ಞಾಪಿಸಿಕೊಳ್ಳುತ್ತಾ ಇಂದು ಮಾತ್ರವಲ್ಲ ಪ್ರತಿದಿನ ವಂದನೆಗಳನ್ನು ಸಲ್ಲಿಸೋಣ ಮತ್ತು ಅವರಿಗೆ ಚಿರಋಣಿಗಳಾಗಿರೋಣ. ಗುರುವೆಂದರೆ ವ್ಯಕ್ತಿಯಲ್ಲ, ಒಂದು ಶಕ್ತಿ. ಅಜ್ಞಾನದ ಕತ್ತಲೆಯ ಕಳೆದು ಸುಜ್ಞಾನದೆಡೆಗೆ ಕರೆದುಕೊಂಡು ಹೋಗುವ ಶಬ್ದವೇ ಗುರು. ಎಲ್ಲ ಶಿಕ್ಷಕರಿಗೂ ಶಿಕ್ಷಕರ ದಿನಾಚರಣೆ ಶುಭಾಶಯಗಳು.